ವಿರಾಮದ ನಂತರ ಮತ್ತೊಮ್ಮೆ ಸ್ವಾಗತ. ಚಾಲಕನ ನಿಯಂತ್ರಣ ತಪ್ಪಿ ಖಾಸಗಿ ಬಸ್ಸೊಂದು ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದಿರುವಂತಹ ಘಟನೆ ಚಿಂತಾಮಣಿ ನಗರದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ಎಂಜಿ ರಸ್ತೆಯ 31ನೇ ವಾರ್ಡಿನ ತಿಮ್ಮಸಂದ್ರ ಬಳಿಯಲ್ಲಿ ನಡೆದಿದೆ. ಇನ್ನು ಘಟನೆಯಲ್ಲಿ ಬಸ್ ಮುಂಭಾಗ ಸಂಪೂರ್ಣವಾಗಿ ಜಖಂಗೊಂಡಿದ್ದು ಅದೃಷ್ಟವಶಾತ್ ಯಾವುದೇ ಅನಾಹುತ ಸಂಭವಿಸಿಲ್ಲ. ನೆರೆಯ ಆಂಧ್ರಪ್ರದೇಶದ ಹಿಂದೂಪುರದಿಂದ ಚಿಂತಾಮಣಿ ಮಾರ್ಗವಾಗಿ ಕೋಲಾರಕ್ಕೆ ಹೋಗ್ತಾ ಇದ್ದಂತಹ ಖಾಸಗಿ ಬಸ್ ಇದಾಗಿದ್ದು, ತಿಮ್ಮಸಂದ್ರ ಬಳಿಯ ಇಳಿಜಾರು ಪ್ರದೇಶದಲ್ಲಿ ಬರುವಾಗ ಬಸ್ ದಿಢೀರನೆ ಇಂಜಿನ್ ಸ್ಥಗಿತಗೊಂಡು ಸ್ಟೇರಿಂಗ್ ಲಾಕ್ ಆದ ಪರಿಣಾಮ ಬಸ್ ಅಪಘಾತಕ್ಕೆ ಈಡಾಗಿದೆ. ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸರು ಬಂದು ಬಸ್ಸಿನಲ್ಲಿರುವಂತಹ ಜನರನ್ನ ಕೆಳಗೆ ಇಳಿಸಿ ಬೇರೆಡೆಗೆ ಸ್ಥಳಾಂತರವನ್ನ ಮಾಡಿದ್ದಾರೆ. ಯಾವುದೇ ಅವಘಡ ಸಂಭವಿಸದಂತೆ ಬೆಸ್ಕಾಂ ಇಲಾಖೆಯವರನ್ನ ಕರೆಸಿ ಬಸ್ ವಿದ್ಯುತ್ ಕಂಬದಿಂದ ಬೇರ್ಪಡಿಸುವಲ್ಲಿ ಕೂಡ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಅಲ್ಲ ಅಲ್ಲೇ ಅಲ್ಲ ಅಲ್ಲಿ ಇದು ಆಫ್ ಆಗೋಯ್ತಂತಲ್ಲ ಮುಂದೆ ಆ ಕಡೆಗೆ.
ಫುಲ್ಲು ನೈಸ್ ಇದೆ ರೋಡ್ ಅದು. ಕೊಡ್ಬೋತಾ ಉಂಡೆ ತಮ್ಮನ್ ಲೆಕ್ಕ ಏ ರೋಡ್ ನೈಸ್
ಅದೇ ಇದು ನೈಸ್ ಇದೆ ಜಾಸ್ತಿ, ಅದು ನೈಸ್ ಇದೆ ರೋಡ್.
ಇದೇ ಸ್ಪಾಟ್ ಅಲ್ಲಿ ಬೇಜಾನಾಗ
ಅದೇ ನೈಸ್ ಆಗಿದೆಯಲ್ಲ ರೋಡ್ ನೋಡಿದೆ
ನೈಟ್ ನೈಟ್ ಎಲ್ಲ ಜಾಸ್ತಿ
ಸರ್. ಹೆಂಗಂತೆ ಸರ್, ಹೆಂಗಂತೆ?
ಅದನ್ನು ಹಿಡ್ಕೊಂಡದೆ ಲೈನ್.
ಡ್ರೈವರ್ ಎಲ್ಲೇ?
ಡ್ರೈವರ್ ಎಷ್ಟು
ಅವ್ರ ಕೈಯಲ್ಲಿ ಏನಿದೆ ಪಾಪ, ಸ್ಟೇರಿಂಗ್ ಲಾಕ್ ಆಗಿದೆಯಂತಲ್ಲ.
ಇಲ್ಲ ರೋಡ್ ಫುಲ್ಲು ನೈಸ್ ಇದೆ ರೋಡ್ ಅದು.
ಅಲ್ಲ ಅಲ್ಲೇ ಅಲ್ಲ ಅಲ್ಲಿ ಇದು ಆಫ್ ಆಗೋಯ್ತಂತಲ್ಲ ಮುಂದೆ ಆ ಕಡೆಗೆ.
ಏ ರೋಡ್ ನೈಸ್
ಅದೇ ಇದು ನೈಸ್ ಇದೆ ಜಾಸ್ತಿ, ಅದು ನೈಸ್ ಇದೆ ರೋಡ್.
ಇದೇ ಸ್ಪಾಟ್ ಅಲ್ಲಿ.
ಇವಿಷ್ಟೇ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಅಲರ್ಟ್, ನಿಮ್ಮಿಂದ ನಿಮಗೆ.